ಒಳಗೆ ಯಾರೇ ವಿಡಿಯೋ ನೋಡ್ತೀರಿ, ನಮ್ಮ ಮನೆಗೆ ಐದು ರೂಪಾಯ್ಗೆ ಒಂದು ದೋಸೆ, ಒಂದು ರೂಪಾಯ್ಗೆ ಒಂದು ಪಡ್ಡು ಸಿಗ್ತಾವ್ರಿ. ಯಾರಿಗೆ ಬೇಕು ಎಲ್ಲ ಬಂದು ತೊಗೊಂಡೋಗ್ರಿ. ಬೆಳಿಗ್ಗೆ ಏಳು ಗಂಟೆ ನಂತರ ಹನ್ನೊಂದು ಗಂಟೆವರೆಗೆ ಸಿಗ್ತಾವೆ ನೋಡಿರಿ.
ಮತ್ತೆ ಮಧ್ಯಾಹ್ನಲಿಂತ ಸಾಯಂಕಾಲವರೆಗೂ ಬಜ್ಜಿ ಸಿಗ್ತಾವ್ರಿ.
ಮಧ್ಯಾಹ್ನದಿಂದ ಸಾಯಂಕಾಲದವರೆಗೆ ಬಜ್ಜಿ ಹಾಕ್ತಾರೆ. ಒಂದು ಏನೋ ಹೆಲ್ಪ್ ಆಗುತ್ತೆ ರೀ, ಮಾಡಿದ್ದಕ್ಕೂ ಸ್ವಾರ್ಥಕ ಆಗುತ್ತೆ. ಎಲ್ಲರೂ ಬಂದು ತೊಗೊಂಡೋಗ್ರಿ. ಯಾರಿಗೆ ಇಷ್ಟಪಟ್ಟು ದೋಸೆ ಬರ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಈಗ ನೋಡ್ರಿ, ರಾತ್ರಿ ನಮ್ಮ ಮಮ್ಮಿಯವರು ರೊಟ್ಟಿ ಮಾಡಕ್ಕೆ ಕುಂತಾರ್ರಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ. ನಮ್ಮ ಮಮ್ಮಿಯಾರು ನೋಡ್ರಿ, ಇಲ್ಲೇ ರೊಟ್ಟಿ ಮಾಡಕ್ಕೆ ಕುಂತಾರ ನೋಡ್ರಿ. ಇನ್ನ ಇಷ್ಟು ಇಷ್ಟು ಇಟ್ಟು ಉಳ್ದೈತ್ರಿ.
ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ. ನಾ ಕೆಳಗದಾವ್ರಿ. ಇಷ್ಟು ರೊಟ್ಟಿ ಮಾಡ್ಯಾರ, ಬಿಸಿ ಮಾಡಾಕತ್ತಾರಿ. ಹಂಗ ಕಸ್ಟಮರ್ಸ್ ಬರಾಕತ್ತಾರಿ. ಈಚೆ ಕಡೆ ಬಜ್ಜಿ ಹಾಕಿ ಕೊಡಾಕತ್ತಾರ, ಆಚೆ ಕಡೆ ರೊಟ್ಟಿ ಮಾಡಾಕತ್ತಾರ.
ನೀ ಏನಾರ ಮಾತಾಡ.
ಏನು ಮಾತಾಡ್ಲಪ್ಪ?
ಏನಾರ ಒಂದು. ಇಲ್ಲಿ ಬಜ್ಜಿ ಅದ.
ತೋರ್ಸೋಣ.
ನೋಡ್ರಿ ಬಜ್ಜಿ.
ಇನ್ನ ಎಷ್ಟು ಹಿಟ್ಟು ಐತ್ರಿ ಬಜ್ಜಿ ಹಿಟ್ಟು.
ನಮ್ಮ ಮಮ್ಮಿಯಾರು ನೋಡ್ರಿ ಇಲ್ಲಿ. ಎಷ್ಟು ಬೇತಿ ಅಲ್ಲ ಮಮ್ಮಿ?
ತಣ್ಣಗೈತೆ ಮನೆ ತಗಡೆಲ್ಲ ಕುದಿ ಭಾಳ ಆಗತ್ತ.
ಇಷ್ಟೊತ್ತಿನಾಗ ಎಷ್ಟು ಬೀಳ್ತಾವ ಮಮ್ಮಿ ಮಧ್ಯಾಹ್ನ?
ಮಧ್ಯಾಹ್ನ ಹೇಳ್ಬಾರ್ದು ಬಿಡಲ್ಲಿ. ಏನು?
ಬರೀಗ ಹೊರಕ್ಕೆ ಹೋಗಮ್ಮ. ಇನ್ನು ನಮ್ಮ ಅಪ್ಪಾಜಿಯಾರು ಬಂದಿಲ್ರಿ ಈಗ. ಈಗ ಬರ್ತಾರೆ. ಈಗ ಕಸ್ಟಮರ್ಸ್ ಬಂದವ್ರಿಗೆ ಕುಂದ್ರಬೇಕಂತ ಚೇರ್ ಇಟ್ಟಿವಿ ನೋಡ್ರಿ. ನಮ್ಮ ಅಪ್ಪಾಜಿಯಾರು ಬಂದ್ರು ನೋಡ್ರಿ. ಕಟ್ಟಿಗೆ ತಂದೇನಪ್ಪ?
ಆಗುತ್ತೆ.
ನಮ್ಮ ಅಪ್ಪಾಜಿಯಾರು ಕಟ್ಟಿಗೆ ತಂದಾರ ನೋಡ್ರಿ ಇವತ್ತು. ನಮ್ಮ ಸಿದ್ಧ ಅದು ಗಾಡಿ ಒರ್ಸಕ್ತೇನ್ರಿ.
ಇಲ್ಲಿ ಎರಡು ಕುರ್ಚಿ ಹಾಕೈತಿ ಕಸ್ಟಮರ್ಸ್ ಕುಂದ್ರಕ್.
ಏನಾರು ಮಾತಾ ಏನಾರು ಮಾತಾಡ.
ಏನ್ ಮತ್ತೆ ಹೊರಗಿನ ವಾತಾವರಣ ಹೀಗೈತಿ ನೋಡ್ರಿ. ಇಲ್ಲಿ ಅವ್ರ ಕಸ್ಟಮರ್ಸ್ ಕುಂದ್ರಕರ. ಈಗ ನಮ್ಮ ಅಪ್ಪಾಜಿ ಬಂದಾನ್ರಿ. ಗೊತ್ತಾಗೈತ್ರಿ.
ಅಪ್ಪಾಜಿ, ಮುಟ್ಗಿ ತಿನ್ನಕ್ ಕುಂತ್ಯಾ?
ಹ್ಞೂ. ಮುಟ್ಟಿಗೆ ಬಜ್ಜಿ.
ಹಾಂ.
ಮಸ್ತಾಗೈತೆ ಮುಟ್ಟಿಗೆ.
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯವ್ರ ಕೆಲ್ಸಲಿಂತ ಬಂದಾರ. ನಮ್ಮ ಮಮ್ಮಿಯಾರ ಮುಟ್ಗಿ ಮಾಡಿ ರೊಟ್ಟಿ ಮಾಡಕತ್ತಿದ್ರಲ್ರಿ, ಮುಟ್ಗಿ ಮಾಡಿಕೊಟ್ಟಾರ. ನಮ್ಮ ಅಪ್ಪಾಜಿ ಮುಟ್ಟಿಗೆ ಮತ್ತು ಬಿಸಿ ಬಿಸಿ ಬಜ್ಜಿ ತಿನ್ನಕತ್ತಾರ ನೋಡ್ರಿ. ಚಲೋ ಐತಾ ಅಪ್ಪ?
ಮಸ್ತಾಗೈತೆ ನೋಡು.
ಎಲ್ಲಾರನ್ನ ಕರಿ.
ಮುಟ್ಟಿಗೆ ತಿನ್ನಕ್ಕೆ ಎಲ್ಲರೂ ಬರ್ರಿ, ಬಿಸಿ ಬಜ್ಜಿ ಮುಟ್ಟಿಗೆ.
ಯಾರ ಮುಟ್ಟಿಗೆ ಯಾರ್ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯಾರು ಮಾಡಿಕೊಡ್ತಾರ. ನೋಡ್ರಿ ನೋಡ್ರಿ, ಇಲ್ಲ ರೊಟ್ಟಿ ಅದ ನೋಡ್ರಿ, ರೊಟ್ಟಿ ಮಾಡೋದು ಆತ್ರಿ ಎಲ್ಲ. ಈ ಕಡೆ
ಈ ರೊಟ್ಟೆಗೆ ಏನು ಮಾಡ್ಬೇಕು ಗೊತ್ತಿಲ್ಲ.
ಸಿದ್ಧಾರ್ಥ ಮಹಾರಾಜ ಕುಂತಾನ್ರಿ, ಮುಟ್ಗಿ ತಿನ್ನಕ ಕುಂತಾನ ಆತ್ನ.
ಇದನ್ನಿಟ್ಟು ಹಚ್ಚಿದಕ್ಕ.
ನೋಡ್ರಿ, ಇವತ್ತು ಮಂಗಳವಾರ ಮಂಗಳವಾರ ಅಲ್ರಿ, ಅದಕ್ಕೆ ರಂಗೋಲಿ ಹಾಕಿ ನೋಡ್ರಿ. ನಮ್ಮ ಅಪ್ಪಾಜಿಯವ್ರು ಇಲ್ಲಿ ಅದಾರ ನೋಡ್ರಿ.
ಹಾಯ್ ಕಾಣಿಸಲ್ಲ ಅಲ್ಲಿ.
ಇಲ್ಲೆಲ್ಲ ಒರೆಸಿ ಕ್ಲೀನ್ ಮಾಡೈತ್ರಿ. ಈಗ ಬರ್ರಿ ಒಳಗೆ ಹೋಗೋಣ. ನಮ್ಮ ಅಮ್ಮ್ಯಾರು ಏನು ಮಾಡಕ್ಕೆ ಕುಂತಾರಂತ ತೋರಿಸ್ತೀನಿ ನಿಮ್ಗೆ. ಒಲೆ ಹಚ್ಚೈತ್ ನೋಡ್ರಿ. ಇದು ನೀರಲ್ಲಿ ಬೆಂಕಿ ಮಾಡೈತ್ರಿ. ಕಾ ನೀರೆಲ್ಲ ಕಾದವ್ರಿ, ಅದಕ್ಕೆ ಈಗ ಒಲೆ ಹರ್ಸೈತ್ರಿ. ಈ ಕಡೆ ಒಲೆ ಹಂಗೆ ಹಚ್ಚೈತ್ ನೋಡ್ರಿ. ನಮ್ಮ ಅಕ್ಕ ಇಲ್ಲೇ ಚಟ್ನಿ ಕಲ್ಸಕ್ ಕುಂತಾಳ್ರಿ.
ಹಾಂ.
ಈ ಒಲೆ ಮ್ಯಾಗ ಶೇಂಗಾ ಆಲೂಗಡ್ಡೆ ಎಲ್ಲ ಹುರ್ಕಂದಾರ ನೋಡ್ರಿ. ಮೆಣ್ಸಿನ್ಕಾಯಿ ಶೇಂಗಾ ಹುರ್ಕಂದಾರಿ, ಮತ್ತು ಆಲೂಗಡ್ಡಿನ ಕುದ್ಸ್ಯಾರ ಇಲ್ಲಿ. ಗ್ಯಾಸನ್ನು ಈಗ ಎಲ್ಲ ಕ್ಲೀನಾಗಿ ತಿಕ್ಕೈತೆ ನೋಡ್ರಿ. ಇಲ್ಲೆಲ್ಲ ಒರ್ಸೈತ್ರಿ. ನಮ್ಮ ಮಮ್ಮಿಯಾರ ಆಲೂಗಡ್ಡೆ ಸುಲಿಯಕ್ ಕುಂತಾರ್ರಿ. ಅಮ್ಮಿ,
ಕಟ್.
ಈಗ ಸ್ನಾನ ಮಾಡಿ ನಿಮ್ಗೆ ಪೂಜೆ ಮಾಡೋತ್ನಾಗ ಸಿಗ್ತೀವ್ರಿ. ಮೂವತ್ತು ರೂಪಾಯ್ದು ಅಪ್ಪಿ, ನೀವು ಪಟ್ ತಗೊಂಡ್ ಅಕ್ಕಿರ ನಾವು ಮಾಡಿರೋ ಪಟ್ ಟೇಸ್ಟ್ ಆಕ್ಕವು.
ಚೆನ್ನಾಗಿರ್ತಾವಲ್ಲ.
ನಮ್ಮ ಕಡೆನೇ ತಗೋರಪ್ಪಿ, ನಮಗೂ ಒಂದೇನೋ ಹೆಲ್ಪ್ ಆಗುತ್ತ.
ಹ್ಞೂ, ಚಿಲ್ಲರ್ ಕೊಡ್ತಾರೆ ತಡಿ.
ಚಿಲ್ಲರ್ ಕೊಡ್ತೀವಿ ತಡೆಯಪ್ಪಿ.
ಅಲ್ಲಿ ಆಜು ಬಾಜು ಇದ್ದಾರೆ ಹೇಳಪ್ಪ. ಹ್ಞೂ, ಮನೆ ಮಕ್ಕಳು ನಿಮ್ಗೇನವ ಎಷ್ಟು?
ಇಪ್ಪತ್ತು.
ನಿನಗೆ? ಹ್ಞೂ, ಬಿಡು.
ನಿನಗೇನು ಬೇಕು?
ಸಪ್ರೇಟ್ ಅಂದರೆ?
ಹತ್ತತ್ತು ರೂಪಾಯಿ ಬೇರೆ ಬೇರೆ.
ಹತ್ತತ್ತು ರೂಪಾಯಿ ಬೇರೆ ಬೇರೆ. ಹ್ಞೂ.
ಮಮ್ಮಿ, ಮೂವತ್ತು ರೂಪಾಯಿ ಕೊಟ್ಟು ಬೇರೆ.
ಈಗ ನೋಡ್ರಿ, ರಾತ್ರಿ ಅನ್ನ ಉಳ್ದತ್ರಿ, ಅದಕ್ಕೆ ಒಗ್ಗರಣೆ ಹಾಕೀನಿ. ನಮ್ಮ ಯಜಮಾನ್ರು ಊಟ ಮಾಡಕತ್ತಾರ. ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೀನಿ ರೀ ಅದನ್ನು. ಇಲ್ಲೇ ಪಡ್ಡು ರೆಡಿ ಆಗ್ಯಾವು. ಅಂದ್ರೆ ಒಲೆ ಬಂದ್ ಮಾಡೀನಿ. ಇನ್ನೊಂದು ದಿವ್ಸ ಉಳ್ದದ್ದು ಬಿಸಿ ಬಿಸಿ ಆಗ್ಲಂತ ಹಾಕೀನಿ. ಇಲ್ಲೇ ತಗೊಳ್ಳಮ್ಮ. ಈ ಹಿಂಗೆ ನಿಂತ್ಕ, ಹಿಂಗೆ ನಿಂತ್ಕ. ಹಾಂ ಹಾಂ, ಬೆಳಗ.
Mummy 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 mummy.
ಹಾಂ ನೋಡ್ರಿ, ಪೂಜೆ ಮಾಡಕತ್ತಾರ.
ಅಪ್ಪಾಜಿ
ತಡಿ, ಬಂದೆ. ಅಲ್ಲಿ ನಮ್ಮ ಯಜಮಾನ್ರು ನಾಷ್ಟ ಮಾಡಕತ್ತಿರ್ತಾರ್ರಿ. ಬರಕ್ ಹೋಗಲ್ಲ, ಅರ್ಜೆಂಟ್ ಇರ್ತಲ್ರಿ ಅವರು, ಫಾಸ್ಟ್ ಹೋಗ್ಬಿಡ್ತಾರೆ ಅವರು. ಬಟನ್ ಹಾಕ್ತಾಡ್ರಿ.
ಸಾಕು.
ಅವಲಕ್ಕಿ. ಅವಲಕ್ಕಿ.
ಅವಲಕ್ಕಿ ಅದ್ರಾಗ ಕೆಲಸ ಮಾಡು, ಚಲೋ ಆಗುತ್ತೆ.
ಅವಲಕ್ಕಿ ಉಂಡೇನ?
ಅವಲಕ್ಕಿ ಚಿತ್ರಾನ್ನ.
ರೇ, ಅವಲಕ್ಕಿ ಹೆಂಗಾಗಿ?
ಅವಲಕ್ಕಿ ಅವಲಕ್ಕಿ ಚಲೋ ಆಗ್ಯಾವ.
ಚಲೋ.
ಮಸ್ತಾಗ್ಯಾವ ನೋಡ್ರಿ ಅವಲಕ್ಕಿ. ಅವಲಕ್ಕಿ ಉಣ್ಣಕ್ಕೆ.
ಅಲ್ಲದ ಅಲ್ಲಿ ಪಡ್ಡು ದ್ವಾಸೆ ಐತಿ.
ಹ್ಞೂ, ಪಡ್ಡು ದೋಸೆ ಒಳ್ಳೆ ನಮ್ಗೆ ಸಾಕು.
ಮಾ ಮಾರಿ ಬಿಡ್ದಂಗೆ ಆಗ್ಯಾವಲ್ಲ ಅವು.
ದಿವಸ.
ತಿಂದು ತಿಂದು ಬ್ಯಾಸರ.
ಹ್ಞೂ, ಇದು ನಿನ್ನೆ ವಿಡಿಯೋ ರೀ ಫ್ರೆಂಡ್ಸ, ಇವತ್ತು ಮುಂದುವರ್ಸಕತ್ತೀವಿ. ನಿನ್ನೆ ವಿಡಿಯೋ ಆಗಲಿಲ್ಲ ಮಾಡೋದು.
ನಮ್ಮ ಮನೆಗೆ ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ಎಲ್ಲರೂ ಯಾರು ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬಾಯ್.